ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಜಚಮಿ ವಿದ್ಯಾಸಂಸ್ಥೆಗಳ ವತಿಯಿಂದ ವಿದ್ಯಾರ್ಥಿಗಳೇ ಶಿಕ್ಷಕರಿಗಾಗಿ ಇವತ್ತು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದಾರೆ. ಮಕ್ಕಳಿಗೂ ಸಹ ಎಲ್ಲ ಶಿಕ್ಷಕರ ಪರವಾಗಿ ಧನ್ಯವಾದಗಳು.
ರೂಪವು ನಮ್ಮೆಲ್ಲ ಹಣೆಬರಹ ತಿದ್ದಿ ಬರೆಯಲು ಕತ್ತಲೆಯಿಂದ ಬಾ ಅಂತ ನಮ್ಮ ಕೈಯ ಹಿಡಿಯುತ್ತಾ ಕರೆದೊಯ್ದ ಬೆಳಕು ತೋರಲು, ನಯವಾಗಿ ಗದರೋಲು ನಮ್ಮ ಬೆಳೆಸಲು.
ನಾವು ಎಷ್ಟು ಪದಗಳಲ್ಲಿ ಹೇಳಿದ್ರು ಅದು ಸಾಲದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿ ಬಸವಣ್ಣ ವಚನದ ಮೂಲಕವೇ ನಮಗೆ ಒಂದು ವೇದದ ರೂಪದಲ್ಲಿ ವಚನವನ್ನು ಕೊಟ್ಟು, ಆ ವಚನದ ಮೂಲಕ ಇಡೀ ಸಮಾಜವನ್ನ, ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ತಿದ್ದಿ ತೀಡುವ ಶಿಕ್ಷಣ ನೀಡಿದ್ದಾರೆ. ಒಂದಕ್ಷರ ಕಲಿಸಿದ ತಮ್ಮ ಗುರು ಅಂತ ಹೇಳ್ತಾರೆ.
ಹುಟ್ಟಿಂದ ಬೆಳವಣಿಗೆ, ನಮ್ಮ ಅಭಿವೃದ್ಧಿ ಎಲ್ಲ ಹಂತಗಳಲ್ಲೂ, ಅದು middle school, high school, P U college, degree college, master degree, ಕೆಲಸ, ಹೀಗೆ ಎಲ್ಲ ಹಂತಗಳಲ್ಲೂ ನಮ್ಮನ್ನ ತಿದ್ದಿ ತೀಡ್ತಕ್ಕಂತಹ ಪ್ರತಿಯೊಬ್ಬ ಶಿಕ್ಷಕರಿಗೂ, ನಮ್ಮನ್ನ ಸನ್ಮಾರ್ಗದತ್ತ ನಡೆಸ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ, ನಮ್ಮನ್ನ ಒಳ್ಳೆ ರೀತಿಯಲ್ಲಿ ಏ ನೀನು ತಪ್ಪು ಮಾಡ್ತಾ ಇದೀಯಾ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡು ಅಂತ ಹೇಳಿ ಹೇಳ್ತಕ್ಕಂಥ ಪ್ರತಿಯೊಬ್ಬರನ್ನು ನಾವು ಶಿಕ್ಷಕರು ಅಂತ ಭಾವಿಸ್ತಾ, ನಮ್ಮ ಒಳ್ಳೆಯದನ್ನ ಬಯಸ್ತಕ್ಕಂಥ ಪ್ರತಿಯೊಬ್ಬರಿಗೂ ಪಾದಾಭಿವಂದನೆ ನಮಿಸ್ತಾ, ಅವ್ರಿಗೆ ನಾವು ಶಿಕ್ಷಕರ ದಿನಾಚರಣೆಯ ಗೌರವವನ್ನ ಸಮ ಸಮರ್ಪಿಸ್ತಕ್ಕಂತಹ ಭಾಗ್ಯ ನಮ್ಮದಾಗಿದೆ.
ಪರಸ್ಪರ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಒಟ್ಟೊಟ್ಟಿಗೆ ಕಲಿಯುವ ಅರ್ಥ ಇದೆ. ಹೇಳುವುದು ಕೇಳುವುದು ಕಮ್ಮಿ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬ ಮಗುವಿಗೂ, ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅವರ ಪರಿಸರ, ಅವರ ಮನೆ, ಅವರ ಸಮಾಜ ದೊಡ್ಡ ಅನುಭವ ಅವ್ರಿಗಿದ್ದೇ ಇರುತ್ತೆ. ಅದ್ರ ಜೊತೆ ಶಿಕ್ಷಕರು ಸೇರಿ ಅದನ್ನು ಎನ್ಹ್ಯಾನ್ಸ್ ಮಾಡ್ತಾ ಹೋಗ್ತಾರೆ.
ನಮಸ್ಕಾರ ಮಾಡಿ ಅವರ ಒಂದು ಗುರುಗಳೇ, ನಿಮ್ಮನ್ನು ನೋಡಿ ನನಗೆ ಸಂತಸ ಆಯಿತು ಅಂತ ಹೇಳಿ, ನಿಮ್ಮ ಗುರು, ನಾನು ನಿಮ್ಮ ಶಿಷ್ಯ ಇವತ್ತು ಈ ಸ್ಥಾನದಲ್ಲಿ ಇದ್ದೇನೆ ಅಂತ ಹೇಳ್ಕೊಂಡಾಗ ಆ ಗುರುವಿನ ಮನಸ್ಸಿನಲ್ಲಿ ಆಗುವಂತಹ ಪುಳಕ ಇದೆಯಲ್ಲ, ಅದು ಆ ಗುರುವಿಗೆ ಮಾತ್ರನೇ ಅನುಭವ ಆಗುತ್ತೆ. ಯಾವ ಗುರುವಿನ ಶಿಷ್ಯ ತನ್ನ ತನ್ನಗಿಂತ ಹೆಚ್ಚು ಬೆಳೆದಿದ್ದಾನೆ ಅಂತ ಹೆಚ್ಚು ಸಂತಸ ಪಡೋದು ಯಾರು ಅಂದ್ರೆ ಒಬ್ಬ ಗುರು ಮಾತ್ರ. ತಂದೆ ತಾಯಿಯರು ಕೂಡ ಸಂತೋಷ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಒಬ್ಬ ಗುರು ತನ್ನ ಶಿಷ್ಯ ತನಗಿಂತ ಚೆನ್ನಾಗಿ ಬೆಳೆದಿದ್ದಾನಲ್ಲ, ಚೆನ್ನಾಗಿ ತನಗಿಂತ ಚೆನ್ನಾಗಿ ಉತ್ತಮದ ಸ್ಥಿತಿಯಲ್ಲಿ ಇದ್ದಾನಲ್ಲ ಅಂತ ಖುಷಿ ಪಡುವಂತಹ ಏಕೈಕ ಮನಸ್ಸು ಅಂದ್ರೆ ಅದು ಗುರು ಮಾತ್ರ, ಆ ಗುರು ಶಕ್ತಿ ಮಾತ್ರ. ಸೊ ಇಂಥ ಶಿಕ್ಷಕರ ದಿನಾಚರಣೆಯನ್ನ ನೀವೆಲ್ಲರೂ ಅದ್ಭುತವಾಗಿ ಒಂದು ಸಾಮೂಹಿಕವಾಗಿ ಸಮಗ್ರತೆಯಿಂದ ಸಮಗ್ರವಾಗಿ ಆಲೋಚನೆ ಮಾಡಿ ಎಲ್ಲರೂ ತಮ್ಮದೇ ಆದಂತಹ ಒಂದು ಕಾಂಟ್ರಿಬ್ಯೂಷನ್ನ ಹಾಕಿ ಮಾಡಿರುವಂತಹ ನಿಮ್ಮ ಮನಸ್ಸುಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮೊದಲನೇದಾಗಿ ನಮ್ಮ ಶಿಸ್ತು, ನಮ್ಮ ಭಕ್ತಿ, ಗುರು ಹಿರಿಯರ ಮೇಲಿರುವಂತಹ ಒಂದು ಅವಿನಾಭಾವ ಸಂಬಂಧ ಹೀಗೆ ಬೆಳೆಸ್ಕೊಳ್ಳಿ. ನಾನು ಹೆಚ್ಚು ಮಾತನಾಡಕ್ಕೆ
ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಅರಸಿರುವ ಪೂಜ್ಯರೇ ನಿಮಗೆ ಗುರುವೇ ನಿಮಗೆ ವಂದನೆ.
ಉಪನ್ಯಾಸಕನಾಗಿದ್ದೇನೆ, ನಾನು ಶಿಕ್ಷಕನಾಗಿದ್ದೇನೆ, ನನಗೆ ಎಲ್ಲವೂ ಗೊತ್ತು ಅಂತಕ್ಕಂಥ ಒಂದು ಅಹಂ ಅಂತಕ್ಕಂಥದ್ದನ್ನು ಪಕ್ಕಕ್ಕಿಟ್ಟು ಶಿಕ್ಷಕ ಉಪನ್ಯಾಸಕ ಕೂಡ ವಿದ್ಯಾರ್ಥಿಯ ಜೊತೆಗೆ ಇವತ್ತಿನ ಆಧುನಿಕ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಶೈಕ್ಷಣಿಕ ಮಾಧ್ಯಮಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಾನೂ ತಿಳ್ಕೊಂಡು ಉಪನ್ಯಾಸವನ್ನು ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ಅಥವಾ ರೂಢಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು ಅಂತ ಅನಿಸುತ್ತೆ. ಬಹುಮುಖ್ಯವಾಗಿ ಇನ್ನೊಂದು ವಿಚಾರವನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಪ್ರಾಯಶಃ ನನ್ನ ಮಗಳು ಕೂಡ ಅವಳದೇ ಆದಂಥ ಕಾಲೇಜಿನಲ್ಲಿ ಮತ್ತು ಫಿಸಿಕ್ಸ್ ಪ್ರೊಫೆಸರ್ ಆಗಿ ಬೆಂಗಳೂರಿನಲ್ಲಿ ನನಗೆ ಇವತ್ತು ಬೆಳಗ್ಗೆ ಒಂದು ಸಂದೇಶವನ್ನು ಕಳಿಸಿದ್ಲು. ಆ ಸಂದೇಶವನ್ನ ಪ್ರಾಯಶಃ ನಿಮ್ಮೆಲ್ಲರ ಮುಂದೆ ನಾನು ಓದಬೇಕು ಅಂತ ಇಷ್ಟಪಡ್ತೀನಿ. ಅವಳು ಬೆಂಗಳೂರಿನಲ್ಲಿ ಎನ್ ಎಂ ಕಾರ್ವಿ ವಿಮೆನ್ಸ್ ಕಾಲೇಜ್ನಲ್ಲಿ ಫಿಸಿಕ್ಸ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಿದ್ದಾಳೆ. And she sent me a wonderful message today morning, and I would like to share that with all of you. First message I received from my daughter: ನೀವು ನನಗೆ ಬದುಕಿನ ಪಾಠ ಹೇಳಿದ್ದಷ್ಟೇ ಅಲ್ಲ, ಬದುಕನ್ನು ಹೇಗೆ ಬದುಕಬೇಕು ಎಂಬುದನ್ನು ಕಲಿಸಿದ್ದೀರಿ. ನಿಮ್ಮ ಮಾತುಗಳು ನನ್ನ ಕನಸುಗಳಿಗೆ ದಾರಿದೀಪ, ನಿಮ್ಮ ಆಶೀರ್ವಾದ ನನ್ನ ಶಕ್ತಿ, ನಿಮ್ಮ ಪ್ರೀತಿ, ಸಹನೆ, ಮಾರ್ಗದರ್ಶನ ನನಗೆ ಸದಾ ಹಾದಿ ತೋರಿಸುತ್ತಿವೆ. ನಿಮ್ಮನ್ನು ಪಡೆದ ನಾನೇ ಧನ್ಯಳು. ಇಂದು ಈ ಶಿಕ್ಷಕರ ದಿನದಂದು ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಶುಭಾಶಯಗಳು ನನ್ನ ತಂದೆ ಹಾಗೂ ಗುರುವಿಗೆ ಅಂತ ಹೇಳಿ ಈ ಮೆಸೇಜನ್ನ ನನ್ನ ಮಗಳು ಕಳಿಸಿದ್ದಾರೆ. ಎಲ್ಲೋ ಒಂದು ಕಡೆಗೆ.
ನಿಮ್ಮ ಬಾಳಲಿ ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಕುಗ್ಗದಿರು, ಮಳೆಯೋ ಬರಸಿಡಿಲೋ ನೀ ನುಗ್ಗುತ್ತಿರು. ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಏನೇ ಬರಲಿ ಬಾಳಿನಲ್ಲಿ ಧ್ಯೇಯ ಒಂದು ಜೊತೆಗಿರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು.
ಫ್ರೆಂಡ್ಲಿ ರಿಲೇಶನ್ಶಿಪ್ ಇದೆ. ಯಾರೇ ಆಗಲಿ ಸಿಕ್ಕದರೆ ಹೇಳಲ್ಲ, ಏನಿಲ್ಲ, ಒಂಥರ ಒಳ್ಳೆ ಪ್ರೀತಿಯಿಂದ ಹೇಳ್ಕೊಡ್ತಾರೆ. ನಾನು ನನಗೆ ತುಂಬ ವಿದ್ಯಾಭ್ಯಾಸ ಕಲಿಬೇಕು ಅಂತ ತುಂಬ ಕೆಳಗೆ ಬಿದ್ದು ಮೇಲ್ ಬಂದಿದ್ದೀನಿ ಓದಬೇಕು ಅಂತ. ಸೊ ಎಲ್ಲರಿಗೂ ಹೇಳೋದಿಷ್ಟೇ, ಇಲ್ಲಿ ತುಂಬ ಒಳ್ಳೆ ಶಿಕ್ಷಕರಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಚೆನ್ನಾಗಿ ಜೀವನದಲ್ಲಿ ಬರಬೇಕು. ಇಲ್ಲೆಲ್ಲ ಶಿಕ್ಷಕರು ತುಂಬಾ ನಮ್ಗೆ ಏನ್ ಬೇಕಾದ್ರೆ ಏನ್ ಕೇಳಿದ್ರು ಇಲ್ಲ ಅನ್ನಲ್ಲ. ಕೆಲವೊಂದ್ ಕಡೆ ಅಷ್ಟೇ ಏ ಹೋಗು ಅಂತಾರೆ. ಇಲ್ಲಿ ಯಾವ ಶಿಕ್ಷಕರು ಸಹ ಆ ಥರ ಅನ್ನಲ್ಲ. ತುಂಬಾ ಒಳ್ಳೆ ರೀತಿಯಿಂದ ನಯವಾಗಿ ಒಳ್ಳೆ ಮನಸ್ಸಿನ ಪ್ರೀತಿ ಮುಗ್ಧ ಮನಸ್ಸಿನಿಂದ ಹೇಳ್ಕೊಡೋ ಅಂತ ಶಿಕ್ಷಕರು ದೇವ್ರು ನಮ್ಗೆ ಕೊಟ್ಟಿದ್ದಾರೆ ಈ ಕಾಲೇಜಿನಲ್ಲಿ. ಹೇಗೆ ಈ ಹೂವಿನ ತೋಟ ಹೇಗಿರುತ್ತೋ ಆ ತೋಟಕ್ಕೆ ನಾವೆಲ್ಲ ಬಂದಿದ್ದೀವಿ. ಆ ಹೂವಿನ ಹೇಗೆ ಗಳಿಸ್ಕೋಬೇಕು ಅವರಿಂದ ಅದನ್ನ ನಾವು ಕಲ್ತ್ಕೊಂಡು ಜೀವನದಲ್ಲಿ ಮುಂದೆ ಬರಬೇಕು, ಈ ಕಾಲೇಜ್ಗೆ ಕೀರ್ತಿಯನ್ನು ತಂದ್ಕೊಡ್ಬೇಕು ಅಂತ ನಾನು ನಿಮ್ನೆಲ್ಲರಿಗೂ ಕೇಳ್ಕೊಂಡ್ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯ.
ಶಿಕ್ಷಕ ಸಹೋದರ ಸಹೋದರಿಯರಿಗೆ ಹಾಗೂ ಇಂಥ ಒಂದು ಮಧುರ, ಒಂದು ಉತ್ತಮ, ತುಂಬಾ ಸುಂದರ ಒಂದು ಸನ್ನಿವೇಶಕ್ಕೆ ತನ್ನ ಮನ ಧನದಿಂದ ಪಾಲ್ಗೊಳ್ತಾ ಕಾರ್ಯ ಯಶಸ್ವಿ ಮಾಡಿರುವಂಥ ಎಲ್ಲ ಮಧುರ ಮಕ್ಕಳಿಗೆ ಎಲ್ಲರಿಗೂ ಈ ದಿನದ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಶರಣಾರ್ಥಿ. ನಾವು ಶಿಕ್ಷಣ ಅಂದರೆ ಅದು ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ನಮ್ಮ ಆತ್ಮಿಕ ಗುಣಗಳು ಅರ್ಥ ಮಾಡಿಕೊಂಡು ಮನಸ್ಸು, ಬುದ್ಧಿ, ಸಂಸ್ಕಾರ ಈ ಮೂರಲ್ಲಿ ಶ್ರೇಷ್ಠತೆ ಬಂದರೆ ನಮ್ಮ ಬದುಕು ಶ್ರೇಷ್ಠ ಆಗುತ್ತೆ. ಏಕೆಂದರೆ ಮನಸ್ಸು ಹೆಂಗೆ ಹೇಳುತ್ತೋ ನಮ್ಮ ಇಂದ್ರಿಯಗಳು, ಕರ್ಮೇಂದ್ರಿಯಗಳು ಕೆಲಸ ಮಾಡುವಂಥದ್ದು. ಹಾಗಾಗಿ ನಮ್ಮ ಮನಸ್ಸು ಸ್ವಚ್ಛ ಮಾಡುವ ಕಾರ್ಯ ಶಿಕ್ಷಕರು ಮಾಡ್ತಾರೆ. ಶಿಕ್ಷಕರ ಶಿಕ್ಷಕ ಆಗಿರುವಂಥ ಪರಮಾತ್ಮ ಶಿವನ ಮಾರ್ಗದರ್ಶನದಲ್ಲಿ ನಾವು ನಡೆದ್ರೆ ಉತ್ತಮವಾದಂತಹ ಜಗತ್ತು ನಾವು ನೋಡಲಿಕ್ಕೆ ಸಾಧ್ಯ, ನಮ್ಮ ಬದುಕನ್ನು ಉತ್ತಮವಾದಂತಹ ರೀತಿಯಲ್ಲಿ ನಾವು ನೋಡಲಿಕ್ಕೂ ಸಾಧ್ಯ. ಹಾಗೆ ಶಿಕ್ಷಕರು ಕೂಡ ಅದೇ ಸಾಲಿನಲ್ಲಿಯೇ ಬರುವಂಥವರು. ಶಿಕ್ಷಕರು ಒಂದು ಮೌಲ್ಯಗಳಲ್ಲಿ ನಾವು ಬದುಕಬೇಕಾಗಿರುತ್ತೆ. ಮೌಲ್ಯಗಳು, ಮಾನವೀಯತೆ ಗುಣಗಳು, ಸದಾ ಸಕಾರಾತ್ಮಕವಾಗಿ ಆಲೋಚನೆ ಮಾಡುವಂಥದ್ದು. ಅದನ್ನು ನಾವು ಯೋಚನೆ ಮಾಡಿದಾಗ ನಾವು ಅದನ್ನೇ ನಾವು ಏನು ಇರ್ತೀವೋ, ನಿರ್ಮಾಣ ಆಗಿರ್ತಾರಲ್ಲ ಅವರೇ ನಿರ್ಮಾಣ ಮಾಡಲು ಸಾಧ್ಯ. ಹಾಗಾಗಿ ಮಕ್ಕಳಿಗೂ ಕೂಡ, ಮುಂದೆ ಇರುವ ಒಂದು ಪೀಳಿಗೆಗೂ ಕೂಡ ನಾವು ಅದನ್ನೇ ನಾವು ಅರ್ಥ ಮಾಡಿಕೊಡುತ್ತಾ ಅವರನ್ನು ಅದಾದವರಲ್ಲೂ ಕೂಡ ಅದೇ ಚಿಂತನೆ, ಅದೇ ಆಲೋಚನೆ ಕೂಡ ನಾವು ಪಾಸನ್ ಮಾಡ್ತಾ ಹೋಗ್ತೀವಿ.
ವಿದ್ಯಾರ್ಥಿ ಯಾರನ್ನ ವಿದ್ಯಾರ್ಥಿಗಳು ಬರಬೇಕು. ರಮ್ಯಾ, ನವ್ಯ.
ಹಾಗಾಗಿ ಇಂದಿನ ಶಿಕ್ಷಕರು ಯಾವುದೇ ಕಾರಣಕ್ಕೂ, ಎಲ್ಲ ಕಡೆ ತಮೋಗುಣ ಇದೆ, ವಿದ್ಯಾರ್ಥಿಗಳಲ್ಲೂ ತಮೋಗುಣ ಇದೆ, ಇರೋದ್ರಿಂದ ಅದನ್ನು ಭಯಕ್ಕೆ ಒಳಗಾಗದೆ ಧೈರ್ಯದಿಂದ ಶಿಕ್ಷಕರು ತಮ್ಮ ವೃತ್ತಿಯಲ್ಲಿ ಒಂದು ಪಾವಿತ್ರ್ಯತೆ ಇರೋದನ್ನು ಅರ್ಥ ಮಾಡಿಕೊಳ್ಳುತ್ತಾ ಈ ತಮೋಗುಣವನ್ನು ದೂರ ಮಾಡಿಕೊಳ್ಳಲು ಸದಾ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿಯೇ ಆಲೋಚಿಸುತ್ತಾ ಸದಾ ಒಂದೇ ಧ್ಯೇಯ, ಒಂದೇ ಗುರಿ, ಒಂದೇ ಉದ್ದೇಶ, ಯಾವುದೇ ಕಾರಣಕ್ಕೂ ಅನ್ಯಾಯಕ್ಕೆ ಮೋಸಕ್ಕೆ ಒಳಗಾಗದೆ, ಯಾವುದೇ ಅನ್ಯಾಯಕ್ಕೂ ರಾಜಿಗೆ ಒಳಗಾಗದೆ ಅವರು ಸದಾ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತಾ ನಾವು ನಿಂತರೆ ಮಾತ್ರ ಮುಂದೆ ಇರೋ ವಿದ್ಯಾರ್ಥಿಗಳಿಗೂ ಕೂಡ ನಾವು ಉನ್ನತ ಹಾದಿಗೆ ತಕೊಂಡು ಬರಲು ಸಾಧ್ಯ. ಹಾಗಾಗಿ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯ.
Thank you.
ಗಚ್ಚನಿಯ ಪದವಿ ಪೂರ್ವ ಕಾಲೇಜು ಮತ್ತು ಲಾ ಕಾಲೇಜಿನಲ್ಲಿ ಮತ್ತು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಮ್ಮಿಕೊಂಡು ತುಂಬ ತುಂಬ ಅದ್ಧೂರಿಯಾಗಿ ಈ ಒಂದು ಶಿಕ್ಷಕರ ದಿನಾಚರಣೆಯನ್ನು ಆರಂಭಿಸಿದ್ದಾರೆ. ಮತ್ತು ಅದೇ ರೀತಿಯಾಗಿ ಏನು ಹೇಳ್ತೀನಂದರೆ, ಈ ಒಂದು ಶಿಕ್ಷಕ ವಿದ್ಯಾರ್ಥಿಗಳಿಗೆ ಯಾವ ಥರ ಒಂದು ಗುರು ಅಂದರೆ ಒಂದು ಗುರಿ ಇರಬೇಕಂದ್ರೆ ಆ ಗುರಿ ಹಿಂದೆ ಗುರುಗಳಿರಬೇಕು. ಆ ಗುರುಗಳು ಯಾವ ಥರ ಹೇಳ್ತಾರೆ ಆ ಥರ ಒಂದು ಪಾಲನೆ ಮಾಡಿದಾಗ ಆ ಒಂದು ಶಿಕ್ಷಕರ ಸಾರಿ ಆ ಒಂದು ವಿದ್ಯಾರ್ಥಿಗಳ ಏನೊಂದು ಗುರಿ ಇರುತ್ತೆ ಆ ಗುರಿಯನ್ನು ಸಾಧನೆ ಮಾಡೋಕ್ಕೆ ಆಗುತ್ತೆ. ಈ ಒಂದು ಈ ಒಂದು ಕಾಲೇಜಿಗೆ ಸನ್ಮಾನ ಸನ್ಮಾನ್ಯವಾಗಿ ಕರೆದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ಒಂದು ಅಧ್ಯಾಪಕರಿಗೂ ಶಿಕ್ಷಕ ದಿನಾಚರಣೆ.
ಶಿಕ್ಷಕರ ದಿನಾಚರಣೆಯ ದಿನ ರಾಧಾಕೃಷ್ಣ ಅವರನ್ನು ನೆನೆಸ್ಕೊಳ್ತಾ ನಮ್ಮ ಒಂದು ಏನು ರಂಗಭೂಮಿಕೆಯ ಜೊತೆಗೆ ಶಿಕ್ಷಣದ ಮಹತ್ವವನ್ನು ಸಾರುವ ಮೂಲಕ ಇವತ್ತು ರಂಗಕರ್ಮಿಯಾದಂತಹ ನಟರಾಜ್ ಮನವಳ್ಳಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಏನು ಅಂತ ಅಂತಂದ್ರೆ ಶಿಕ್ಷಕರ ಮಹತ್ವವನ್ನು ಮಕ್ಕಳು ತಿಳಿಯೋದು ಬಹಳ ಅತಿ ಮುಖ್ಯವಾಗಿದೆ. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಆಧುನಿಕವಾದಂತಹ ಜೀವನ ಶೈಲಿ ಮತ್ತು ಈಗ ಆಗ್ತಿರುವಂತಹ ಆಧುನಿಕವಾದಂತಹ ಹಲವು ಬದಲಾವಣೆಗಳ ಬದಲಾವಣೆಗಳಿಂದ ಶೈಕ್ಷಣಿಕ ಮಹ ಗುಣಮಟ್ಟನೇ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಶಿಕ್ಷಕರಿಗೆ ಗೌರವವನ್ನ ಕೊಡಬೇಕು ಅನ್ನುವಂಥ ಒಂದು ಮಹತ್ವದ ನಿರ್ಧಾರನ ತಗೊಂಡು ವಿದ್ಯಾರ್ಥಿಗಳ ಈ ಒಂದು ಸಭೆಯನ್ನ ಸಮಾರಂಭವನ್ನ ರೂಢಿಸಿರುವಂತದ್ದು ಒಂದು ಉತ್ತಮವಾದ ಸಂಗತಿ. ಹಾಗಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಎಲ್ಲಾ ಶಿಕ್ಷಕರಿಗೆ ಸನ್ಮಾನ.
ಆಡಳಿತ ಮಂಡಳಿ ಇರ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಈ ಈ ಒಂದು ದಿನ ನಾವು ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರಿಗೆ, ನಮ್ಮ ಹುಟ್ಟಿನಿಂದ ಇವತ್ತಿನವರೆಗೂ ನಮ್ಗೆ ಯಾರೆಲ್ಲ ಬೆನ್ನೆಲುಬಾಗಿ ಕೆಲಸ ಮಾಡಿದಂಥ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಅವರನ್ನ ನೆನೆಸ್ಕೊಳ್ಳುವಂಥ ಶುಭ ದಿನ ಸರ್.
ನಿಮ್ಮ ಹೆಸರು?
ರಮ್ಯಾ, ಸಿದ್ದರಾಮಯ್ಯ ಲಾ ಕಾಲೇಜಿನ ಪ್ರಾಂಶುಪಾಲ.
ನಾವು ಕ್ಲಾಸೆಲ್ಲ ಸೇರಿ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆ ಮಾಡಬೇಕು ಅಂತ ಆಚರಣೆ ಮಾಡಬೇಕು ಅಂತ ಪ್ರಿನ್ಸಿಪಲ್ ಮ್ಯಾಮ್ನ ಕೇಳಿ ನಾವು ಚೆನ್ನಾಗಿ ಡೆಕೋರೇಟ್ ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ರಿ. ನಾವು ಗುರುಗಳು ಅಂದರೆ ಅದೊಂಥರ ತಂದೆ ತಾಯಿ ಋಣ, ಗುರು ಋಣ ತೀರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ವಿ.
ಖುಷಿ ಆಯ್ತಾ?
ಹೌದು ಸರ್, ಆಯ್ತು ಸರ್.
ಓಕೆ.
ನಿಮ್ಮ ಹೆಸರು ಹೇಳಿ.
ವಾಸುದೇವಾಚಾರ್ ಅಂತ.
ಏನು ಓದ್ತಾ ಇದ್ದೀರಿ?
ಏನು ಓದ್ತಾ ಇದ್ದೀರಿ?
Sir, B A L L B sir.
ಒಳ್ಳೇದಾಗಲಿ.